Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಭೂಮಿಕಾವಿ. ಸೊ ವೀಕ್ಷಕರೇ, ಇವಾಗ ಬಂದಿರುವಂತಹ ಹೊಸದಾದ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ, ರೈತರು ತಮ್ಮ ಜಮೀನಿನ RTCಗೆ Adhar Card ಅನ್ನ ಕಡ್ಡಾಯವಾಗಿ ಲಿಂಕ್ ಮಾಡ್ಕೊಂಡಿರಬೇಕು. ಎಸ್, ಯಾಕಪ್ಪ ಅಂತ ಹೇಳ್ತೀರಾ, ಸರ್ಕಾರದ ಸವಲತ್ತು ಸೌಲಭ್ಯಗಳನ್ನ ನೀವು ಪಡೆದುಕೊಳ್ಬೇಕು ಅಂತ ಹೇಳಿದ್ರೆ ನಿಮ್ಮ RTCಗೆ, ಜಮೀನಿನ RTCಗೆ ಆಧಾರ್ ನಂಬರ್ ಲಿಂಕ್ ಆಗಿರೋದು ತುಂಬಾನೇ ಕಡ್ಡಾಯ ಅಂತ ಹೇಳಿ ಈಗಾಗಲೇ ಆದೇಶವನ್ನ ಹೊರಡಿಸಿದೆ. ಇನ್ನು ಇದನ್ನ ನೀವು ಸುಲಭವಾಗಿ ಮನೆಯಲ್ಲೇ ಕೂತ್ಕೊಂಡು ಅಪ್ಡೇಟ್ ಅನ್ನ ಮಾಡ್ಕೊಳ್ಬಹುದು, ವೆಬ್ಸೈಟ್ ಗೊತ್ತಿರೋರು. ಸೊ ಹೇಗೆ ಇನ್ನು ವೆಬ್ಸೈಟ್ ಅಲ್ಲಿ ನಮಗೆ ಮಾಡೋದಕ್ಕೆ ಬರಲ್ಲ, ಆನ್ಲೈನ್ ಅಲ್ಲಿ ಗೊತ್ತಿಲ್ಲ ಅಂತ ಹೇಳಿದ್ರೆ ಕರ್ನಾಟಕ ಒನ್ ಕಚೇರಿ, ಗ್ರಾಮ ಒನ್ ಕಚೇರಿಗಳಲ್ಲಿ ಈ ಸೌಲಭ್ಯವನ್ನ ಕೊಡ್ತಾ ಇದ್ದಾರೆ. ಕೇವಲ 30 ರೂಪಾಯಿಗಳ ಶುಲ್ಕವನ್ನ ಅಲ್ಲಿ ಕೊಡಬೇಕಾಗತ್ತೆ. ಸೊ ನಿಮಗೆ ಅಲ್ಲೇ ಲಿಂಕ್ ಅನ್ನ ಮಾಡ್ಕೊಳ್ತಾರೆ. ಇನ್ನು ಈಸಿಯಾಗಿ ಮನೆಯಲ್ಲೇ ಯಾವ ರೀತಿ ಇದನ್ನ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ ಅದನ್ನ ನಾನು ನಿಮ್ಗೆ ಇವತ್ತು ಇಂದಿನ ವೆಬ್ಸೈಟ್ ಲಿಂಕ್ ಅನ್ನ ಕೂಡ ಹೇಳ್ತೀನಿ. ಸೊ ಹೇಗೆ ಮಾಡೋದು ಅನ್ನೋದನ್ನ ಕೂಡ ಹೇಳ್ತೀನಿ. ಇನ್ನು ಹಾಗಿದ್ರೆ ಇದರಿಂದ ಏನೆಲ್ಲ ಪ್ರಯೋಜನಗಳಾಗತ್ತೆ, ಪಾಯಿಂಟ್ ನಂಬರ್ 1 ನೋಡ್ತಾ ಹೋಗೋದಾದ್ರೆ, RTCಗೆ ಆಧಾರ್ ಲಿಂಕ್ ಮಾಡೋದ್ರಿಂದ ಜಮೀನಿನ ದಾಖಲೆಗಳು ಇನ್ನಷ್ಟು ಸುರಕ್ಷಿತ ಅಂತ ಹೇಳಿ ಈಗಾಗಲೇ ಒಂದು ಗೈಡ್ಲೈನು. ಸೊ ಸೆಕೆಂಡ್ ಏನಪ್ಪಾ ಅಂತ ಹೇಳಿದ್ರೆ, ಭೂ ದಾಖಲೆ ಪಡೆಯೋದು ತುಂಬಾನೇ ಸುಲಭ. RTCಗೆ ಲಿಂಕ್ ಆಯ್ತು ಅಂತ ಹೇಳಿದ್ರೆ ನಿಮ್ಮ Adhar Card ನಂಬರ್, ಭೂ ದಾಖಲೆಗಳನ್ನ ನೀವು ಹೋಗಿ ಪಡೆದುಕೊಳ್ಳೋದು ತುಂಬಾನೇ ಸುಲಭ. ಸರ್ಕಾರಿ ಯೋಜನೆಗಳಿಗೆ ಅರ್ಜಿ ಸಲ್ಲಿಕೆ ಸರಳವಾಗತ್ತೆ. ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂದ್ರೆ, ಖಾತೆ ವಿವಾದಗಳನ್ನ ತಪ್ಪಿಸಲು ಅನುಕೂಲ. ಸಾಲ ಪ್ರಕ್ರಿಯೆಗಳು ಕೂಡ ಸುಲಭವಾಗಿ ಸಿಕ್ಬಿಡುತ್ತೆ. ನಿಮ್ಗೆ ಏನಾದ್ರೂ ಜಮೀನಿನ ಮೇಲೆ ಸಾಲ ಬೇಕು ಅಂತ ಹೇಳಿದ್ರೆ, Adhar Card Link ಆಗಿದೆ ಅಂತ ಹೇಳಿದ್ರೆ ಬೇಗನೆ ಸಾಲ ಸಿಗುವಂತಹ ಎಲ್ಲ ಸೌಲಭ್ಯಗಳು ಇದೆ. ಸೊ ಜಮೀನು ಮಾರಾಟ ಸಮಯ ಹೆಚ್ಚಿನ ಪಾರದರ್ಶಕತೆ. ನೀವು ನಿಮ್ಮ ಜಮೀನನ್ನ ಮಾರಾಟ ಮಾಡೋದಕ್ಕೆ ಹೋಗ್ತೀರಿ ಅಂತ ಹೇಳಿದ್ರೆ ಅಲ್ಲೂ ಕೂಡ ಹೆಚ್ಚಿನ ಪಾರದರ್ಶಕತೆಯನ್ನ ಇದು ಅನ್ವಯಿಸುತ್ತೆ. ಸೊ ಆಂಡ್ರಾಯ್ಡ್ ಮೊಬೈಲ್ ಇಲ್ಲದವರು ಹಾಗೂ ಈ ಬಗ್ಗೆ ಹೆಚ್ಚಿನ ಮಾಹಿತಿಗೆ ಗ್ರಾಮ ಲೆಕ್ಕಾಧಿಕಾರಿ ಕಚೇರಿಯನ್ನ ಸಂಪರ್ಕಿಸಬಹುದು. ಇನ್ನು ಏನು ಆನ್ಲೈನ್ ಅಲ್ಲಿ ಬರೋದಿಲ್ಲ ಅಂತ ಹೇಳಿದ್ರೆ ನಿಮ್ಮ ಹತ್ತಿರದಲ್ಲಿರುವ ಗ್ರಾಮ ಲೆಕ್ಕಾಧಿಕಾರಿ ಕಚೇರಿಗಳನ್ನ ಸಂಪರ್ಕಿಸಬಹುದು. ಸೊ ಹಾಗಿದ್ರೆ ಆನ್ಲೈನ್ ಅಲ್ಲಿ ಯಾವ ರೀತಿ ಮಾಡೋದು, ಸುಲಭವಾಗಿ ನೀವು ಮನೆಯಲ್ಲೇ ಅಥವಾ ನಿಮ್ಮ ಮೊಬೈಲಲ್ಲಿ ಯಾವ ರೀತಿ ಅಪ್ಡೇಟ್ ಮಾಡ್ಕೊಳ್ಬಹುದು, ಇದಕ್ಕೆ ನಿಮ್ಮ Adhar Card ನಂಬರ್ ಒಂದಿದ್ರೆ ಸಾಕು. ಸೊ ಈಸಿಯಾಗಿ ಕೀವರ್ಡ್ಸ್ ಅನ್ನ ಟೈಪ್ ಮಾಡಿ. ಏನಪ್ಪಾ ಅಂತ ಹೇಳಿದ್ರೆ RTC link Aadhaar. So ಬ್ರೌಸರ್ಗೆ ಹೋಗಿ ಕ್ರೋಮಲ್ಲಿ RTC link Aadhaar ಅಂತ ಹೇಳಿ ಟೈಪ್ ಮಾಡಿ. ಸೊ ಈ ರೀತಿ ಮಾಡಿದಾಗ ಇಲ್ಲಿ ನಿಮಗೆ ಕರ್ನಾಟಕ ಸರ್ಕಾರ RTC Aadhaar link land records ಅಂತ ಹೇಳಿ ಈ ರೀತಿ ಬರುತ್ತೆ. ಸೊ ಏನು ಸ್ಕ್ರೀನಲ್ಲಿ ಡಿಸ್ಪ್ಲೇ ಆಗ್ತಿದೆ ಅದ್ರ ಮೇಲೆ ಟ್ಯಾಪ್ ಮಾಡಿ. ಸೊ ಹಾಗೆ ಕ್ಯಾಪ್ಚಾ ಅಂತ ಇದೆ. ಸೊ ಸೇಮ್ ಏನು ವರ್ಡ್ಸ್ ಇದೆ ಸೇಮ್ ಇದನ್ನು ಟೈಪ್ ಮಾಡಿ. ಸೆಂಡ್ OTP ಅಂತ ಹೇಳಿದರೆ ನಿಮ್ಮ ಮೊಬೈಲ್ಗೆ ಏನು ಲಿಂಕ್ ಆಗಿರುತ್ತೆ ಅದಕ್ಕೆ ನಂಬರ್ ಆ ನಂಬರ್ಗೆ ನೀವು ಹಾಕಿರುವಂಥ ನಂಬರ್ಗೆ OTP ಬರುತ್ತೆ. ಸೊ ಈ ರೀತಿಯಾಗಿ OTP ಬಂದಿರುತ್ತೆ ನಿಮ್ಮ ಮೊಬೈಲ್ಗೆ. ನೀವು ಇಲ್ಲಿ ನಿಮ್ಮ ಮೊಬೈಲ್ ಸಂಖ್ಯೆ ಮತ್ತು ಕ್ಯಾಪ್ಚವನ್ನು ಎಂಟರ್ ಮಾಡಿದ ತಕ್ಷಣ ಸೊ ಇದಕ್ಕೆ ಲಾಗಿನ್ ಕೊಡಿ. ಹೀಗೆ ಮಾಡಿದ ತಕ್ಷಣ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಪಹಣಿಯೊಂದಿಗೆ ನಿಮ್ಮ ಆಧಾರ್ ಸಂಖ್ಯೆಯನ್ನು ಲಿಂಕ್ ಮಾಡಿ. ಫಸ್ಟ್ ಪಾಯಿಂಟ್ ಇಲ್ಲಿ ಹಾಗೆ ಇರುತ್ತೆ. ಸೊ ಇಲ್ಲಿ ನಿಮ್ಮ Adhar Card ನಂಬರ್ ಯಾವುದು ಮೊಬೈಲ್ ನಂಬರ್ಗೆ ಅಟ್ಯಾಚ್ ಆಗಿದೆ ಆ ನಂಬರನ್ನು ನೀವು ಇಲ್ಲಿ ಹಾಕಬೇಕು.
ಸೊ ಇಲ್ಲಿ ನಿಮ್ಮ ಹೆಸರು Adhar Card ಯಾವ ರೀತಿ ಉಲ್ಲೇಖವಾಗಿದೆ, ಯಾವ ರೀತಿ ನಿಮ್ಮ ಹೆಸರನ್ನ ಕೊಟ್ಟಿದ್ದೀರಿ ಅದೇ ರೀತಿಯಾಗಿ ಟೈಪ್ ಮಾಡಬೇಕು. I here given ಅಂದರೆ ನೀವು ಕೊಟ್ಟಿರುವಂತಹ ಎಲ್ಲ ವೆರಿಫೈಯನ್ನು ಆಧಾರ್ ವೆರಿಫೈ ಮಾಡುತ್ತೆ. ಸೊ ಇಲ್ಲಿ ವೆರಿಫಿಕೇಷನ್ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆಧಾರನ್ನು ಯಶಸ್ವಿಯಾಗಿ ಪರಿಶೀಲಿಸಲಾಗಿದೆ ಅಂತ ಹೇಳಿ ಇಲ್ಲಿ ಬರುತ್ತೆ. ಸೊ ಓಕೆ ಕೊಟ್ಟ ನಂತರ fetch applicant details using Aadhaar verification ಅಂತಿದೆ. ಅದನ್ನು ಮಾಡಿದ ತಕ್ಷಣ ಸೊ ಇಲ್ಲಿ eKYC Aadhaar ಸಂಖ್ಯೆ ವ್ಯಾಲಿಡೇಷನ್. ಸೊ ಮತ್ತೆ ನಿಮ್ಮ ಮೊಬೈಲ್ಗೆ OTP ಬರುತ್ತೆ. ಇಲ್ಲಿ ಆಧಾರ್ ಸಂಖ್ಯೆಯನ್ನು ಹಾಕಿ ಕೆಳಗಡೆ ಜನರೇಟ್ OTP ಅಂತಿರುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು ನಿಮ್ಮ ಪ್ರತಿಯೊಂದು ಡೀಟೇಲ್ಸ್ ಇಲ್ಲಿ ಲಭ್ಯವಾಗುತ್ತೆ. ಆಧಾರ್ ಲಿಂಕ್ ಅಂತ ಹೇಳಿ ಈ ರೀತಿ ಪೇಜ್ ಓಪನ್ ಆದ ತಕ್ಷಣವೂ ಕೂಡ home, my profile, so link Aadhaar ಅನ್ನುವಂಥ ಆಪ್ಷನ್, ನೀವೇನು ಪ್ರಮುಖವಾಗಿ ಈಗ RTCಯನ್ನು ಲಿಂಕ್ ಮಾಡಬೇಕು ಆಧಾರ್ಗೆ ಅಂತ ಇದ್ದೀರಿ. ಸೊ ಇಲ್ಲಿ ಲಿಂಕ್ ಆಧಾರ್ ಅಂತ ಅನ್ನುವಂಥ ಆಪ್ಷನ್ ಇರುತ್ತೆ. ಸೊ ಈ ಪೇಜ್ ಓಪನ್ ಆದ ತಕ್ಷಣ ನಿಮ್ಮ ವಿವರಗಳನ್ನು ಇಲ್ಲಿ ಕೇಳ್ತಾರೆ. ನಿಮ್ಮ ಜಾಗದ ಸರ್ವೆ ನಂಬರ್, ಸೊ ಯಾವ ಡಿಸ್ಟಿಕ್ಕಲ್ಲಿದೆ, ತಾಲೂಕು, ಹೋಬಳಿ, ಗ್ರಾಮ, ಯಾವ ವಿಲೇಜಿಗೆ ಸೇರ್ತೀರಿ ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ಕೇಳ್ತಾರೆ. ಸೊ ಅಕ್ಷರಭಾಗ್ಯ ಇಲ್ಲಿ ಸರ್ಚ್ ಅಂತೇಳಿ ಕೊಟ್ಬಿಟ್ರೆ ಸೊ ನಿಮ್ಮ ನಂಬರ್ ಮತ್ತು ಇಲ್ಲಿ ಆಧಾರ್ ಲಿಂಕ್ ನೆಕ್ಸ್ಟ್ ಆಪ್ಷನ್ ಇಲ್ಲಿ ಡಿಸ್ಪ್ಲೇಯಲ್ಲೇ ತೋರಿಸುತ್ತೆ. ಸೊ ನೆಕ್ಸ್ಟ್ ಆಧಾರ್ ಲಿಂಕನ್ನು ಮಾಡಬೇಕಾ ಅಂತ ಹೇಳಿ ನೀವು ಅದರ ಮೇಲೆ ಟ್ಯಾಪ್ ಮಾಡಿ ಸಬ್ಮಿಟ್ ಮಾಡಿ ಅಂತ ಹೇಳಿದ್ರೆ ಸೊ ನಿಮ್ಮ ಆಧಾರ್ ಲಿಂಕ್ ನಿಮ್ಮ RTC ಜೊತೆಗೆ ಲಿಂಕ್ ಆಗಿಬಿಡುತ್ತೆ. ಸೊ ಈಸಿಯಾಗಿ ನೀವು ಯಾವ ರೀತಿ ಮೊಬೈಲಲ್ಲಿ ಆನ್ಲೈನ್ನಲ್ಲೇ ಕೀವರ್ಡ್ಸನ್ನು ಫಸ್ಟ್ ಟೈಪ್ ಮಾಡಬೇಕು, RTC link Aadhaar ಅಂತ ಹೇಳಿ. ಸೊ ಈ ರೀತಿ ಮಾಡಿದ ತಕ್ಷಣ ನಿಮಗೆ ಈ ಪೇಜ್ಗಳೆಲ್ಲ ಓಪನ್ ಆಗ್ತಾ ಹೋಗುತ್ತೆ. ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ನೀವು ಕಂಪ್ಲೀಟಾಗಿ ನಿಮ್ಮ RTCಯನ್ನು ಆಧಾರ್ಗೆ ಲಿಂಕ್ ಮಾಡ್ಕೊಳ್ಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋದೆ. ಈ ಒಂದು ಸ್ಟೆಪ್ ಇವತ್ತು ನಾನು ಏನು ಹೇಳಿದೆ ಇದನ್ನು ಫಾಲೋ ಮಾಡೋದು ತುಂಬಾ ಅಗತ್ಯ ಅಂತ ಹೇಳಿ ನಾನು ವಿಡಿಯೋದ ಸ್ಟಾರ್ಟಿಂಗಲ್ಲೇ ಹೇಳಿದೆ. ಯಾಕಪ್ಪ ಅಂತ ಹೇಳಿದರೆ ನಿಮ್ಮ RTCಯನ್ನು ಆಧಾರ್ಗೆ ಲಿಂಕ್ ಮಾಡಿಲ್ಲ ಅಂತ ಹೇಳಿ ಆದರೆ ನಿಮಗೆ ಸಿಗುವಂತಹ ಸರ್ಕಾರದ ಸೌಲಭ್ಯಗಳು, ಸವಲತ್ತುಗಳಿಂದ ನೀವು ವಂಚಿತರಾಗ್ಬೋದು ಮುಂದಿನ ದಿನಗಳಲ್ಲಿ. ಯಾಕಂತ ಹೇಳಿದ್ರೆ ತುಂಬಾನೇ ಇದು ಸೆಕ್ಯೂರ್ ಅಂತಾನೂ ಕೂಡ ಈಗಾಗಲೇ ರಾಜ್ಯ ಸರ್ಕಾರ ಮಾಹಿತಿಯನ್ನು ಕೊಟ್ಟಿದೆ. ಸೊ ಹಾಗಾಗಿ ಇದು ನಿಮ್ಮ RTCಯನ್ನು Adhar Cardಗೆ ಲಿಂಕ್ ಮಾಡುವಂತಹ ಒಂದು ಸುಲಭವಾದ ಸ್ಟೆಪ್ಸ್. ಆನ್ಲೈನಲ್ಲಿ ಬರಲಿಲ್ಲ ಅಂತ ಹೇಳಿದ್ರೆ ಹತ್ತಿರದಲ್ಲಿರುವಂತಹ ಕರ್ನಾಟಕ ಒನ್ ಕಚೇರಿ, ಗ್ರಾಮ ಒನ್ ಕಚೇರಿಗೆ ತೆರಳಿ ನೀವು ಈಸಿಯಾಗಿ ಇದನ್ನು ಲಿಂಕ್ ಮಾಡ್ಕೊಳ್ಬೋದು. ಕೇವಲ 30 ರುಪೀಸ್ನ ಶುಲ್ಕವನ್ನು ಭರಿಸಿದ್ರೆ ಸಾಕು, ಅಲ್ಲೇ ಮಾಡಿಕೊಟ್ಬಿಡ್ತಾರೆ. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತಾನೆ. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital news.